ಎಲ್ಲ ಪತ್ರಕರ್ತರಿಗೆ ಸ್ವಾಗತವನ್ನು ಕೋರುತ್ತಾ, ಬಹಳ ವಿಶೇಷವಾಗಿ ನಮ್ಮ ಜಿಲ್ಲೆ ಕೆಂಪು ಕಲ್ಲಿನ ಸಮಸ್ಯೆ ಮತ್ತು ಮರಳಿನ ಸಮಸ್ಯೆ ಬಗ್ಗೆ ಸಾಕಷ್ಟು ದಿನ ಗೊಂದಲ ಸೃಷ್ಟಿಯಾಗಿತ್ತು. ಈ ಗೊಂದಲನ ಪರಿಹಾರ ಮಾಡಲಿಕ್ಕೋಸ್ಕರ ನಾನು ಮತ್ತು ಜಯಪ್ರಕಾಶ್ ಹೆಗ್ಡೆ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಕೆಲವು ತಿಂಗಳುಗಳ ಹಿಂದೆ ಇದರಲ್ಲಿ ಹಿಂದೆ ವಿಧಾನಸಭಾ ಸೌಧದಲ್ಲಿ ಮರಳು ಮತ್ತು ಕೆಂಪು ಕಲ್ಲು ಸಮಸ್ಯೆ ಬಂದಾಗ 313ನೇ ನಂಬರ್ ರೂಮಲ್ಲಿ ಜಿಲ್ಲಾಧಿಕಾರಿಗಳು, SP ಮತ್ತು ಖನಿಜ ಮಂತ್ರಿ ಮಲ್ಲಿಕಾರ್ಜುನ್ ಮತ್ತು ಉಸ್ತುವಾರಿ ಮಂತ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್, ಮುಖ್ಯಮಂತ್ರಿ DCM ಮೂಲಕ ಸಭೆ ಮಾಡಿ ಹಿಂದೆ 23/3/2022ರಲ್ಲಿ ಕೆಂಪುಕಲ್ಲಿ ಎಲುಬಿನ ಅಂಶ ಜಾಸ್ತಿ ಇದೆ ಅಂತ ಅದನ್ನು 3ABಯನ್ನು ರದ್ದು ಮಾಡಿ ಆವತ್ತಿಂದ ಈ ಸಮಸ್ಯೆ ಉದ್ಭವ ಆಯಿತು. ಆದರೆ ಮುಖ್ಯಮಂತ್ರಿಗಳಿಗೆ ನಾವು ಮನದಟ್ಟು ಮಾಡಿದ 3AB Udupi ಜಿಲ್ಲೆಗೆ ಅದನ್ನು ಅವಶ್ಯಕತೆ ಇದೆ, ನಮ್ಮ ಜಿಲ್ಲೆಯಲ್ಲಿ ಕಲ್ಲಲ್ಲಿ ಎಲುಬಿನ ಅಂಶ ಕಡಿಮೆ ಇದೆ, ನಾವು ಅದನ್ನು ಸುರತ್ಕಲ್ ಇಂಜಿನಿಯರ್ ವಿಭಾಗದಲ್ಲಿ ಚೆಕ್ ಮಾಡಿ 7.56 ಮತ್ತು 10 ಎರಡು ಭಾಗದ ಬೈಂದೂರು ಕ್ಷೇತ್ರದ ಮತ್ತು ಉಡುಪಿ ಭಾಗದ ಕಲ್ಲನ್ನು ಚೆಕ್ ಮಾಡಿ ಸುರತ್ಕಲ್ ಅವರ ಕೊಟ್ಟ ರಿಪೋರ್ಟ್ ಮೂಲಕ ನಾವು ಆ ದಿನ ಚರ್ಚೆಯಲ್ಲಿ ಹೇಳಿದೆವು. ಆದರೆ ಕಾನೂನು ತಿದ್ದುಪಡಿ ನಮಗೆ 6 ತಿಂಗಳ ತಿದ್ದುಪಡಿ ಮಾಡೋ ತನಕ ನೀವು ಟೆಂಪ್ರರಿ ಮಾಡಲಿಕ್ಕೆ DC ಅವರಿಗೆ ಅಧಿಕಾರ ಕೊಟ್ಟಿದ್ದರು, SP ಅವರಿಗೆ ಸಹ ಹೇಳಿ ಕಲ್ಲು ಕೆಲಸ ಸ್ಟಾರ್ಟ್ ಆಯಿತು, ಮರಳು ಸ್ಟಾರ್ಟ್ ಆಯಿತು. ಮತ್ತೆ ಪುನಃ ಲೋಕ ಜಿಲ್ಲಾಧಿಕಾರಿಗಳ ಬಗ್ಗೆ ಎಲ್ಲೋ ಒಂದು ಕಡೆ ಲೋಕಾಯುಕ್ತ ತನಿಖೆಗೆ ಯಾರೋ ಒಬ್ಬರು ಸಮಸ್ಯೆ ಉದ್ಭವ ಮಾಡಿದರು. ಮತ್ತೆ ಪುನಃ ಕಲ್ಲು ಕ್ವಾರಿ ಬಂದ್ ಆಗುವಂಥ ಕೆಲಸ ಆಯಿತು. ಅದಾದಮೇಲೆ ಪುನಃ ನಾನು ಜಯಪ್ರಕಾಶ್ ಹೆಗ್ಡೆ ಮುಖ್ಯಮಂತ್ರಿಗಳ ಹತ್ರ, ಗಣಿ ಮಂತ್ರಿ ಹತ್ರ ಚರ್ಚೆ ಮಾಡಿ ಅದರಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿ ನಮಗೆ ಕಲ್ಲು ತೆಗಿಲಿಕ್ಕೆ ಅವಕಾಶ ಕೊಡಬೇಕು ಅನ್ನುವ ರೀತಿಯಲ್ಲಿ ಕಾನೂನು ತಯಾರು ಮಾಡಲಿಕ್ಕೆ 2 ತಿಂಗಳಿಂದ ಖನಿಜ ಭವನ ಮತ್ತು ವಿಕಾಸಸೌಧಕ್ಕೆ ಪ್ರತಿ ಇಲಾಖೆ ಮೆಟ್ಲನ್ನು ಏರಿ ಹೋಗಿ ಆ ಫೈಲನ್ನು ಫಾಲೋಅಪ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಮೊನ್ನೆ ಎಲ್ಲ ಇಲಾಖೆಯವರ ಒಟ್ಟಿಗೆ ಖನಿಜ ಇಲಾಖೆ ಬನ್ಸಾಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಬನ್ಸಾಲಿ ಅವರ ನೇತೃತ್ವದಲ್ಲಿ ಮೀಟಿಂಗ್ ಆಗಿ ಕ್ಲಿಯರೆನ್ಸ್ ಆದಮೇಲೆ ಕಾನೂನು ಇಲಾಖೆಗೆ ಹೋಯ್ತು. ಕಾನೂನು ಇಲಾಖೆಯಲ್ಲಿ ಮತ್ತೆ ಪುನಃ ವಿಳಂಬ ಆಗ್ತಕ್ಕಂಥ ಸಂದರ್ಭದಲ್ಲಿ ಜಯಪ್ರಕಾಶ್ ನಾವು ಮತ್ತೆ ಪುನಃ ಬೆಳಗಾವಿಗೆ ಹೋಯ್ತು. ಬೆಳಗಾವಲ್ಲಿ ಆ ಕಾನೂನು ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಎಲ್ ಅಶೋಕ್ ಅವ್ರನ್ನ ಭೇಟಿಯಾಗಿ ತಾವು ಇದು ವಿಳಂಬ ಮಾಡಿದರೆ ನಮ್ಮ ಜಿಲ್ಲೆಯಲ್ಲಿ ಭಾರಿ ಸಮಸ್ಯೆಯಲ್ಲಿ ಒದ್ದಾಡ್ತಾ ಇದ್ದಾರೆ, ಅದನ್ನು ತಾವು ಹೋಗಿ ನಿನ್ನೆ ಅವರು ಅದನ್ನು ಕ್ಲಿಯರೆನ್ಸ್ ಮಾಡಿ ನಿನ್ನೆ ರಾತ್ರಿ ಕ್ಯಾಬಿನೆಟ್ಟಲ್ಲಿ ಅದು ಡಿಸಿಷನ್ ಆಗಿ ಇವತ್ತು ಮುಖ್ಯಮಂತ್ರಿಗಳ ಸೈನಿಗೆ ಹೋಗಿದೆ.
ಈ ರೀತಿ ಈ ಸಮಸ್ಯೆಗಳು ಬಂದಾಗ ಜಯಪ್ರಕಾಶ್ ಹೆಗ್ಡೆ ಮತ್ತು ನಾವು ಯಾವಾಗಲೂ ಜನರಿಗೆ ಸಮಸ್ಯೆ ಆದಾಗ ನಾವು ಸರ್ಕಾರದ ಗಮನವನ್ನು ಸೆಳೆದು ಈ ಕೆಲಸವನ್ನು ಮಾಡಿದೆವು. ಇದು ಒಂದು ದಿನದಲ್ಲಿ ಆದ ಕೆಲಸ ಅಲ್ಲ. 2 ತಿಂಗಳ ಕಾಲ ಖನಿಜ ಭವನಕ್ಕೆ ನೂರಾರು ಬಾರಿ ಹೋಗಿ ಫೈಲ್ ಪುಟಪ್ ಮಾಡಿಸಿ ಸರಿ ಮಾಡ್ತಕ್ಕಂಥ ಕೆಲಸಕ್ಕೆ ಪ್ರಯತ್ನ ಮಾಡಿ ಮತ್ತೆ ನಾವು ಬೆಂಗಳೂರಿಂದ ಸುವರ್ಣಸೌಧಕ್ಕೆ ಹೋಗಿ ಅಲ್ಲಿ ಅವರು ಆ ಸದನದಲ್ಲಿದ್ದಂಥ ಎಲ್ ಅಶೋಕ್ ಪ್ರಿನ್ಸಿಪಲ್ ಸೆಕ್ರೆಟರಿ ಕಾನೂನು ಇಲಾಖೆ ಅವರನ್ನು ಹೊರಗೆ ಕರೆಸಿ ಮಾತಾಡಿ ಅವರಿಗೆ ಫೈಲ್ ನಂಬರ್ ತರಿಸಿ ಕೊಟ್ಟ ಮೇಲೆ ನಿನ್ನೆ ಸೈನ್ ಆಗಿ ನಿನ್ನೆ ರಾತ್ರಿ 6:30 ನಂತರ ಕ್ಯಾಬಿನೆಟ್ ಆಗಿದೆ. ಆ ಕ್ಯಾಬಿನೆಟಲ್ಲಿ ನಿನ್ನೆ ಡಿಸಿಷನ್ ಆಗಿದೆ. ಇವತ್ತು ಮುಖ್ಯಮಂತ್ರಿಗಳ ಸೈನ್ ಆದರೆ ನಾಳೆಯಿಂದ ಕಲ್ಲು ಪ್ರಾರಂಭ ಆಗಲಿಕ್ಕೆ ಆಗ್ತದೆ. ಆದರೆ ನಿನ್ನೆ ಹೋಮ್ ಮಿನಿಸ್ಟರ್ ಹತ್ರ ಹೋಗಿದ್ದೇವೆ. ಹೋಮ್ ಮಿನಿಸ್ಟ್ರು SP ಅವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಈ ಕಾನೂನಾಗಿ ಬರುವ ತನಕ ಏನು ಮೊದಲಿಂದ ಹೇಗೆ ನಡ್ಕೊಂಡು ಹೋಗ್ತಿದೆ ಅವ್ರಿಗೆ ಲಿಬರ್ ಆಗಿ ಅವ್ರಿಗೆ ಮಾಡಲಿಕ್ಕೆ ಅವಕಾಶ ಕೊಡಬೇಕಂತ SP ಅವರಿಗೆ ಫೋನ್ ಮುಖಾಂತರ ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತು ನಮಗೆ ಟೈಮ್ ಕೊಟ್ಟಿದ್ದಾರೆ. SP ಅವರು ಭೇಟಿ ಆಗಲಿಕ್ಕೆ ಹೋಗ್ತಾ ಇದ್ದಾರೆ. ಇವತ್ತು ಹಣದ ನಾಳೆ ಕೆಲಸ ಪ್ರಾರಂಭ ಮಾಡಬೇಕನ್ನೋ ಅಂದರೆ ದೃಷ್ಟಿಯಲ್ಲಿ SP ಅವರಿಗೆ ಹೇಳಿ ಆ ಕಾನೂನು ಸೈನ್ ಆಗಿ ಬಂದ ತಕ್ಷಣ SP ಅವರಿಗೆ ಮತ್ತು DC ಅವರಿಗೆ ಕಾಪಿ ಕೊಟ್ಟು ಮತ್ತು ಸರಾಗವಾಗಿ ಯಾವುದೇ ರೀತಿ ನಮ್ಮ ಕೆಮಿಕಲ್ ಅವರಿಗೆ ತೊಂದರೆ ಆಗದ ರೀತಿಯಲ್ಲಿ ತೆಗೆದ ಮೇಲೆ ಆ ಹೊಂಡ ಏನಿದೆ ಅದಕ್ಕೆ ಮಣ್ಣು ಮುಚ್ಚುವಂಥ ವ್ಯವಸ್ಥೆ ಆಗಬೇಕು ಅಂತ ಸರ್ಕಾರ ಆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದೆ. ತೆಗೆದ ಮೇಲೆ ಅಷ್ಟೇ ಮಣ್ಣು ಮುಚ್ಚಿ ಲೆವೆಲ್ ಮಾಡಿರ್ತಕ್ಕಂಥ ಕೆಲಸ ಮಾಡಬೇಕನ್ನೋ ಕಂಡೀಷನ್ ಹಾಕಿದ್ದಾರೆ. ಅದಕ್ಕೆ ನಾವು ಒಪ್ಕೊಂಡಿದ್ದೇವೆ. ಇನ್ನು ಮುಂದೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಈ ಕೆಮಿಕಲ್ಲು ಕೂಲಿ ಕಾರ್ಮಿಕರಿಗೆ, ಲಾರಿ ಮಾಲೀಕರಿಗೆ, ಟೆಂಪೋ ಮಾಲೀಕರಿಗೆ, ಇವರಿಗೆಲ್ಲ ನಿರುದ್ಯೋಗ ಆಗಬಾರ್ದಂಥ ಉದ್ಯೋಗ ಸೃಷ್ಟಿಸಬೇಕನ್ನೋ ದೃಷ್ಟಿಕೋನದಲ್ಲಿ ನಾವು ಕೆಲಸವನ್ನು ಮಾಡಿದ್ದೆವು. ಜಯಪ್ರಕಾಶ್ ಹೆಗ್ಡೆ ಮತ್ತು ನಾನು ಸೇರಿ ಮಾಡಿದ್ದೇವೆ. ಕೆಲವರು ಯಾರ ಕಾಲದಲ್ಲಿ ತಪ್ಪಾಗಿದೆ ಅದನ್ನು ಅವ್ರು ಹೇಳೋದಿಲ್ಲ. ಭಾರತೀಯ ಜನತಾ ಪಾರ್ಟಿಯ ಕಾಲದಲ್ಲಿ ಅವರು ಸರ್ಕಾರ ಹೋಗುವ ಕೊನೆ ಗಳಿಗೆಯಲ್ಲಿ 23/3/2022ಕ್ಕೆ 3AB ರದ್ದು ಮಾಡಿದರು. ಅದೇ ಸಮಸ್ಯೆ ಇವತ್ತು ತಾವು ಮಾಡಿದ ತಪ್ಪನ್ನು ಹೇಳೋದಿಲ್ಲ, ಬೇರೆ ಮೇಲೆ ಹೋಗಿ ಒಂದು ಅರ್ಜಿ ಕೊಟ್ಕೊಂಡು ವಾಟ್ಸಪ್ಪಲ್ಲಿ ಹಾಕೊಳ್ತಾರೆ. ಬಿಟ್ಟರೆ 2-3 ತಿಂಗಳು ಫಾಲೋಅಪ್ ಮಾಡಿ ನಾವಿಬ್ಬರು ತಿರುಗಿ ಕೆಲಸ ಮಾಡಿದ್ದೇನೆ ರಾಜಕೀಯ ಲಾಭ ಮಾಡಲಿಕ್ಕೋಸ್ಕರ ವಾಟ್ಸಪ್ಪಲ್ಲಿ ಹಾಕ್ಕೊಂಡು ಇವತ್ತು ಬಿಂಬಿಸ್ತಾರೆ. 3 ತಿಂಗಳಿಂದ ಜಯಪ್ರಕಾಶ್ ನಾವು ಇಷ್ಟು 4 ಬಾರಿ MLA ಆಗಿದ್ದರೆ ಅವರು MP ಆದರು ಖನಿಜ ಭವನ ಹೋಗಿ ಕೂತಿದ್ದಾರೆ ಅವರು ಹೆಗ್ಡೆ, ನಾನು ಹೋಗಿ ಕೂತಿದ್ದೇನೆ. ವಿಕಾಸ್ ಸೌಧದಲ್ಲಿ ನಾಗರಾಜ್ ಅಂತ ಇದ್ದಾರೆ, ಅವರ ಆಫೀಸಿಗೆ ಒಂದು 100 ಸರಿ ಹೋಗಿದ್ದಾರೆ ಈ ಫೈಲ್ ಸಿಟ್ಟಿಂಗ್ ಇಡಲಿಕ್ಕೆ. ಬನ್ಸಾಲೆ ಅವರಿಗೆ ಈ 7.56 10 ಪಾಯಿಂಟ್ ಇದನ್ನು ಸುರತ್ಕಲ್ ಇಂಜಿನಿಯರಿಂಗ್ ವಿಭಾಗದ ರಿಪೋರ್ಟನ್ನು ತಕೊಂಡು ಕೊಟ್ಟ ಮೇಲೆ ಅವರು ಒಪ್ಪಿದ ಬನ್ಸಾಲೆ ಅವರು ಖನಿಜ ಅಲ್ಯೂಮಿನಿಯಂ ಅಂಶ ನಮ್ಮ ಜಿಲ್ಲೆಯಲ್ಲಿ ಇಲ್ಲ. ಇಲ್ಲಿ ಏನಾಗ್ತಾಯಿದೆ, ಮಂಗಳೂರಲ್ಲಿ ಆಗ್ತಾಯಿದೆ, ಉತ್ತರ ಕನ್ನಡ ಆಗ್ತಾಯಿದೆ, ಉಡುಪಿ ಜಿಲ್ಲೆಯಲ್ಲಿ ಮಾತ್ರ ಇಲ್ಲ. ಇದು ನಮ್ಮ ಸಮಸ್ಯೆ. ಎಲ್ಲ ಜಿಲ್ಲೆ ಬಂದಾಗ್ತಿದ್ರೆ ಎಲ್ಲರಿಗೂ ಒಂದೇ ನ್ಯಾಯ ಆಗ್ತಿದ್ರೆ ತೊಂದರೆ ಇಲ್ಲ. ಇಲ್ಲಿ ನಮ್ಮ ಜಿಲ್ಲೆ ಮಾತ್ರ ತೊಂದರೆ ಆಗಿದೆ. ನಾವು ಅದನ್ನು ಮನದಟ್ಟು ಮಾಡಿದ್ದೇವೆ, ಮುಖ್ಯಮಂತ್ರಿಗಳೇ ಮಾಡಿದ್ದೇವೆ, ಹೋಮ್ ಮಿನಿಸ್ಟರ್ ಮಾಡಿದ್ದೇವೆ, ಖನಿಜ ಮಂತ್ರಿಗಳೇ ಮಾಡಿದ್ದೇವೆ, ಒಪ್ಕೊಂಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಸಹ ಎಲ್ಲ ಪ್ರಯತ್ನವನ್ನು ಮಾಡಿದ್ದಾರೆ. ಅಲ್ಲಿಯ BJPಯ ಬ್ಲಾಕ್ ಅಧ್ಯಕ್ಷ ದೀಪಕ್ ಕುಮಾರ್ ಶೆಟ್ಟರು ಮತ್ತು ನಮ್ಮ ಈ ಸಂಘಟನೆಯವರು IBL ಒಂದು ಮೀಟಿಂಗ್ ಕರೀತಾರೆ. ನಾನು ಆ ಮೀಟಿಂಗ್ ಹೋದೆ. ಮೀಟಿಂಗಲ್ಲಿ ಏನಂತ ತೀರ್ಮಾನ ಆಯಿತು, ಇಲ್ಲಿ ಪಕ್ಷ ಭೇದ ಮರೆತು ಆಡಳಿತ ಪಾರ್ಟಿ ಮತ್ತು ವಿರೋಧ ಪಕ್ಷ ಇಬ್ಬರು ಒಟ್ಟಾಗಿ ಕೆಲಸ ಮಾಡೋದು, ಕೆಲಸ ಮಾಡಿ ಈ ಕಾರ್ಮಿಕರಿಗೆ ನ್ಯಾಯ ಕೊಡುವಂಥದ್ದು ಮಾಡಬೇಕನ್ನೋದು ಒಂದು ತೀರ್ಮಾನ ಆಯಿತು. ಒಂದು ತಹಶೀಲ್ದಾರರಿಗೆ ಒಂದು ಮನವಿ ಕೊಡುವುದಂತ ತೀರ್ಮಾನ ಆಯಿತು. ನನಗೆ ಹೇಳಿದ ಸಂಘಟನೆಯವರು ತಹಶೀಲ್ದಾರ್ ಮನವಿ ಕೊಡಲಿಕ್ಕೆ ನೀವು ಬರಬೇಕು, ನಾವು ನಡ್ಕೊಂಡು ಹೋಗಿ ಮನವಿ ಕೊಡುವ ಅಂತ ಹೇಳಿ ನಾನು ಅದಕ್ಕೆ ಒಪ್ಪಿದೆ. ಅವರು BJP ಅಧ್ಯಕ್ಷರು ದೀಪಕ್ ಕುಮಾರ್ ಶೆಟ್ಟರು ಸಹ ಅವ್ರ ಹತ್ರ ಶಾಸಕರ ಹತ್ರ ಮಾತಾಡಿ ಅವರು ಸಹ ಒಪ್ಕೊಂಡು ಬಂದಿದ್ದರು. ಅಲ್ಲಿ ಬಂದ ಮೇಲೆ ಇಲ್ಲಿ ಒಟ್ಟಿಗೆ ಹೋಗೋದು ಸರಿಯಲ್ಲ ಅಂತ ಶಾಸಕರೇ ಸಪ್ರೇಟ್ ಹೋಗಿ ಕೊಡ್ಲಿಕ್ಕೆ ಹೋದರು. ನಾನು ಮತ್ತೆ ಹೇಳಿದೆ, ನಾವು ಬಂದಾಗಿದೆ, ತಹಶೀಲ್ದಾರ್ ಅರ್ಜಿ ಕೊಡಬೇಕಾಗಿದೆ, ಸರ್ಕಾರ ಗಮನ ಸೆಳೆಯಬೇಕಾಗಿದೆ, ನಾವು ಹೋಗಿ ಕೊಡುವ ಅಂತ ಹೇಳಿ ನಮ್ಮ ಪಾರ್ಟಿಯವ್ರ ಒಟ್ಟಿಗೆ ಅವರು BJP ಪಾರ್ಟಿಯವರು ಬ್ಲಾಕ್ ಅಧ್ಯಕ್ಷರು ನಮ್ಮೊಟ್ಟಿಗೆ ಬಂದು ಏನು ಮಾತು ಕೊಟ್ಟಿದ್ದಾರೆ, ಆ ಮಾತಿಗೆ ತಪ್ಪದೆ ಅವರು ನಮ್ಮೊಟ್ಟಿಗೆ ಬಂದು ಅರ್ಜಿ ಕೊಡ್ಲಿಕ್ಕೆ ಬಂದಿದ್ದಾರೆ. ತಹಶೀಲ್ದಾರ್ಗೆ ಅರ್ಜಿ ಕೊಟ್ಟಿದೆ. ಇವತ್ತು ಆ ಕೆಲಸ ಆಗಿದೆ. ನಾವೇನು ಅರ್ಜಿ ಕೊಟ್ಟಿದ್ದೇವೆ, ನಿನ್ನೆ ರಾತ್ರಿ ಕ್ಯಾಬಿನೆಟ್ ಡಿಸಿಷನ್ ಆಗಿದೆ. ಇವತ್ತು ಮುಖ್ಯಮಂತ್ರಿಗಳ ಸೈನ್ ಹಾಕಿದರೆ ನಾಳೆ ಕೆಲಸ ಶುರುವಾಗಲಿಕ್ಕೆ ಯಾವುದೇ ಅನುಮಾನ ಬೇಡ, ಕಾನೂನಾಗಿದೆ. ಕೆಲಸ ಶುರುವಾಗಲಿಕ್ಕೆ SP ಅವರಿಗೆ ಕಾನೂನು ಅದನ್ನು SP copy ಕೊಡ್ತೇವೆ, ನಾಳೆ ಶುರು ಮಾಡಬೇಕಂತ ಅವ್ರಿಗೆ ಒತ್ತಾಯ ಮಾಡಲಿಕ್ಕೆ ಈಗ ಹೋಗ್ತಾ ಇದ್ದೇನೆ. 1 ಗಂಟೆಗೆ ಅವ್ರು ಭೇಟಿ ಆಗ್ತಾರೆ. ಈ ಸಮಸ್ಯೆಗೆ ಇಲ್ಲಿಗೆ ಪರಿಹಾರ ಆಗುತ್ತೆ ಅನ್ನೋದಕ್ಕೆ ಹೇಳಿ ಖುಷಿಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಗಂಗೊಳ್ಳಿ ಗ್ರಾಮ ಪಂಚಾಯತ್ ಚುನಾವಣೆ ಭಾಳ ನನಗೆ ಖುಷಿ ತಂದ ಒಂದು ರಿಸಲ್ಟ್. ಸುಮಾರು ಹತ್ತತ್ರ 30 ವರ್ಷಗಳ ಕಾಲ ಅಲ್ಲಿ ಜನತಾದಳ BJP ಅಧಿಕಾರದಲ್ಲಿ, ಕಾಂಗ್ರೆಸ್ ಅಧಿಕಾರ ಸೀಟ್ ಗೆದ್ದಿದ್ದೇವೆ, ಅದು ಫುಲ್ ಮೆಜಾರಿಟಿ ನಮ್ಗೆ ಯಾವತ್ತೂ ಬರಲಿಲ್ಲ. 6 ಸೀಟು, 10 ಸೀಟು, 8 ಸೀಟು ಈ ರೀತಿ ರಿಸಲ್ಟನ್ನು ಕಂಡಿದ್ದೇವೆ. ಆದರೆ ಈ ಸರಿ ನಾವು ಅಲ್ಲಿ ಎಲ್ಲ ವರ್ಗದ ಜನರನ್ನು ವಿಶ್ವಾಸ ತಗೊಂಡು ಒಂದು ಕಮಿಟಿ ಮಾಡಿ ಅಭ್ಯರ್ಥಿಗಳನ್ನ ಹಾಕಿದ್ದೆವು. ಅದರಲ್ಲಿ ನಮ್ಮ ಫೋಟೋ ಹಾಕ್ಕೊಂಡು ಪ್ರಿಂಟ್ ಮಾಡಿಕೊಂಡು ಗೋಪಾಲ್ ಪೂಜಾರಿ ಬೆಂಬಲ, ಕಾಂಗ್ರೆಸ್ ಬೆಂಬಲ ಅಂತ ಹೇಳಿ ಮನೆ ಮನೆಗೆ ಹೋಗಿ ನಾವು ಉಸ್ತುವಾರಿಗಳು ಹಾಕಿದ್ದೇವೆ, ಕೆಲಸ ಮಾಡಿದ್ದಾರೆ. ಯಾವುದೇ ರೀತಿಯ ಅಹಿತಕರ ಘಟನೆ ಆಗದೆ ಶಾಂತ ರೀತಿ ಮತದಾನ ಆಗಿ ಇವತ್ತು 19 ಸೀಟ್ ಮೈತ್ರಿ, ನಮ್ಮ ಮೈತ್ರಿ 19 ಸೀಟ್ಗಳನ್ನು ಗೆದ್ದು ಅಲ್ಲಿ ಅಧಿಕಾರ ಹಿಡಿತದೆ. ಆದರೆ ಅಲ್ಲಿ ಸಮಸ್ಯೆ ಸಾಕಷ್ಟಿದೆ. ಗಂಗೊಳ್ಳಿಯಲ್ಲಿ ಆ ಪಂಜುರ್ಲಿ ದೇವಸ್ಥಾನ ಹತ್ರ ಒಂದು ತೋಡಲ್ಲಿ ಮನುಷ್ಯರಲ್ಲಿ ಉಳಿಲಿಕ್ಕೆ ಸಾಧ್ಯ ಇಲ್ಲದಂಥ ಪರಿಸ್ಥಿತಿಯಲ್ಲಿದೆ ಪಂಜುರ್ಲಿ ಗರಡಿ ಹತ್ರ. ಅದಕ್ಕೆ ನಾನು ಇವಾಗ ಮೊನ್ನೆ ಹೋದೇನೆ, ಬೆಳಗಾವಿ ಹೋದೇನೆ, ಬೋಸರಾಜು ಮಂತ್ರಿ ಅವ್ರ ಹತ್ರ ಅವ್ರು ಕರೆದಿದ್ದೇನೆ, ನೀವು ಆ ಸ್ಥಳಕ್ಕೆ ಬರಬೇಕು, ಅಲ್ಲಿಯ ನೀರನ್ನು ಚೆಕ್ ಮಾಡಲಿಕ್ಕೆ ಈಗ ಹೇಳಿದ್ದೇನೆ. ರಿಪೋರ್ಟ್ ಅಲ್ಲಿ ಆ ಪ್ರದೇಶ ವಾಸಿಸುವ ಪ್ರದೇಶದ ಜನರಿಗೆ ಆ ವಾಸನೆಯಿಂದ ಅಲ್ಲಿ ಆರೋಗ್ಯ ಹಾಳಾಗ್ತದೆ. ತಕ್ಷಣ ಅಲ್ಲಿ ಪರಿಸರ ಇಲಾಖೆ ಮತ್ತು ಬೇರೆ ಇಲಾಖೆ, ಆರೋಗ್ಯ ಇಲಾಖೆಯ ನೀರನ್ನು ಚೆಕ್ ಮಾಡಿ ಅದಕ್ಕೆ ರಿಪೋರ್ಟ್ ಅವ್ರು ಕೊಟ್ಟರೆ ನಾನು ಸರ್ಕಾರಕ್ಕೆ, ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನದಟ್ಟು ಮಾಡಿ ಆ ಕೆಲಸವನ್ನು ಮಾಡಿಸ್ಲಿಕ್ಕೆ ಎಲ್ಲ ರೀತಿಯ ತಯಾರಿಗಳನ್ನು ಮಾಡಬೇಕನ್ನೋ ದೃಷ್ಟಿಕೋನದಲ್ಲಿ ನಾನು ಮಾತಾಡಿ ಬಂದಿದ್ದೇನೆ. ಬೋಸರಾಜವರು ಕೊಲ್ಲೂರಿಗೆ ಬರೋ ಪ್ರೋಗ್ರಾಮ್ ಇದೆ, ಆವತ್ತಲ್ಲಿ ವಿಸಿಟ್ ಮಾಡಿಸ್ತೇನೆ. ಅದಕ್ಕೊಂದು ಪರಿಹಾರ ಮಾಡುವಂಥ ಕೆಲಸ ನಾವು ಮಾಡಲೇಬೇಕಂತ ಇಲ್ಲದಿದ್ದರೆ ಹಿಂದೆ ಕಾರ್ಮಿಕರಲ್ಲಿ ಇದೇ ಪರಿಸ್ಥಿತಿ ಇತ್ತು. ಈಗ ಕಾರ್ಮಿಕರು ಸ್ವಲ್ಪ ಸರಿಯಾಗಿದೆ, ಅದನ್ನು ಸಹ ಸರಿಪಡಿಸಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತೇನೆ.